ಆತ್ಮೀಯ ವೀಕ್ಷಕರೇ, PATIL NEWZ ALERT ಸುದ್ದಿಗೆ ಸ್ವಾಗತ ಸುಸ್ವಾಗತ. ರಾಜ್ ರಾಯಚೂರು ಬ್ರೇಕಿಂಗ್ ನ್ಯೂಸ್. ರಾಜ್ಯದಲ್ಲಿ ಅಭಿವೃದ್ಧಿಗೆ ಸರ್ಕಾರದಿಂದ ಅನುದಾನ ಬರ್ತಿಲ್ಲ. ರಾಯಚೂರಿನಲ್ಲಿ ದೇವದುರ್ಗ ಜೆಡಿಎಸ್ ಶಾಸಕಿ ಕೆ ಕರಿಯಮ್ಮ ಹೇಳಿಕೆ. ಕೆಕೆಆರ್ಡಿಬಿ ಅನುದಾನ ಮಾತ್ರ ಬರ್ತಿದೆ, ಅದು ಬಿಟ್ರೆ ಬೇರೆ ಯಾವುದೇ ಅನುದಾನ ಬರ್ತಿಲ್ಲ. ದೇವದುರ್ಗ ಕ್ಷೇತ್ರದಲ್ಲಿ ಹಿಂದೆ ಇದ್ದ ಎಲ್ಲ ಪಕ್ಷದ ಶಾಸಕರಿಗೆ ಅನುದಾನ ಕೊಟ್ಟಿದ್ದಾರೆ. ನನ್ನ ಹೆಸರು ಕೆಡಿಸಲು ಅನುದಾನ ಕೊಡುತ್ತಿಲ್ಲ ಎಂದು ಶಾಸಕಿ ಆರೋಪ. ಸಿಎಂ, ಡಿಸಿಎಂ, ಕ್ಯಾಬಿನೆಟ್ ಮಂತ್ರಿಗಳಿಗೆ ಭೇಟಿಯಾಗಿ ಕ್ಷೇತ್ರದ ಅಭಿವೃದ್ಧಿಗಾಗಿ ಅನುದಾನ ಮನವಿ ಮಾಡಿದ್ದೇನೆ. ಗ್ಯಾರಂಟಿ ಕೊಟ್ಟಿದ್ದಾರೆ. ಆದರೆ ಕ್ಷೇತ್ರದಲ್ಲಿ ಹೋದ ವೇಳೆ ಜನ ಅಭಿವೃದ್ಧಿಯ ಬಗ್ಗೆ ನಮ್ಮನ್ನ ಕೇಳ್ತಾರೆ. ಕೆಕೆಆರ್ಡಿಬಿಯಲ್ಲಿ ಎಂಬತ್ತು ಲಕ್ಷ ಮತ್ತು ಒಂದೂರ ಹದಿನೇಳು ಲಕ್ಷ ಕೊಟ್ಟಿದ್ದು ಬಿಟ್ರೆ ಬೇರೇನೂ ಬಂದಿಲ್ಲ. ಶಾಸಕರ ಅನುದಾನ ವರ್ಷಕ್ಕೆ ಐವತ್ತು ಲಕ್ಷ ಬರ್ತಿದೆ, ಅದು ಏನಕ್ಕೂ ಸಾಲಲ್ಲ. ನಾನು ಆಯ್ಕೆ ಆದಾಗಿನಿಂದಲೂ ಟಾರ್ಗೆಟ್ ಮಾಡಿದ್ದಾರೆ. ಜನ ಪ್ರಜ್ಞಾವಂತರಿದ್ದಾರೆ, ಮುಂದೆ ಗೊತ್ತಾಗುತ್ತೆ.
ಏನ್ ಮೇಡಮ್ ಅಲ್ಲಿ ಏನಾಗ್ತದೆ, ಏನ್ ಆಕ್ಚುಲಿ ಆಗ್ತದೆ?
ಇಲ್ಲ, ಅನುದಾನ ಕೊಡ್ತಿಲ್ಲ ಅಂತಂದ್ರೆ ನಮಗೆ ಬರೋಂಥದ್ದು ಕಲ್ಯಾಣ ಕರ್ನಾಟಕ ಅಭಿವೃದ್ಧಿ ಅನುದಾನ ನನಗೆ ಬರ್ತದೆ. ಯಾಕಂದರೆ ನಮ್ಮ ಕ್ಷೇತ್ರ ಎಲ್ಲ ಎಲ್ಲ ಎಷ್ಟು ಜನ ಎಮ್ ಎಲ್ ಎಗಳಾಗ್ಯಾರ ನನ್ನ ಕ್ಷೇತ್ರದಿಂದ, ಯಾವುದೇ ಪಕ್ಷ ಇರ್ಬೋದು, ಅವರು ಎಮ್ ಎಲ್ ಎಗಳಾದಂಥ ಸಂದರ್ಭದಲ್ಲಿ ಅವರಿಗೆಲ್ಲ ಸರ್ಕಾರಗಳಿದ್ದವು, ಸಾಕಷ್ಟು ಅನುದಾನಗಳು ಬರ್ತಿತ್ತು. ಈಗ ನಾನು ಶಾಸಕಳಾದ ಮೇಲೆ ಅನುದಾನ ಯಾಕೆ ಬಂದಿಲ್ಲ ಅಂದರೆ ನನ್ನ ಸರ್ಕಾರ ಇಲ್ಲ, ಹಂಗಾಗಿ ನನಗೆ ಸೀಮಿತ ಅಷ್ಟೇ. ನಮ್ಗೆ ಏನು ಕಲ್ಯಾಣ ಕರ್ನಾಟಕ ಅನುದಾನ ಬಿಟ್ಟರೆ ಬೇರೆ ಅನುದಾನ ಬರೋದಿಲ್ಲ ಅನ್ನೋಂಥದ್ದು ನಾನು ಹೇಳೀನಿ. ಹಂಗಾಗಿ ಇವತ್ತಿನ ದಿನ ಇನ್ನು ಮುಂದೆ ಎಲ್ಲ ನಾನು ಕೂಡ ಎಲ್ಲರನ್ನ ಸಿ ಎಮ್ ಅವ್ರನ್ನ ಇರಲಿ, ಡಿ ಸಿ ಎಮ್ ಅವ್ರನ್ನ, ಎಲ್ಲ ಎಲ್ಲ ಕ್ಯಾಬಿನೆಟ್ ಮಂತ್ರಿಗಳನ್ನ ಎಲ್ಲರನ್ನ ಭೇಟಿಯಾಗಿ ತಾಲೂಕಿನ ಅಭಿವೃದ್ಧಿಗಾಗಿ ನಾನು ಸಾಕಷ್ಟು ಸಲ ಮನವಿ ಕೂಡ ಮಾಡ್ಕೊಂಡೀನಿ. ಅವರು ಕೂಡ ಕೊಡ್ತೀವಿ ಅನ್ನೋಂಥ ಭರವಸೆ ಕೊಟ್ಟರೆ ಕೊಡ್ಬೋದು ಅನ್ನೋಂಥದ್ದು. ಅದು ಈಗ ಸದ್ಯ ನಮ್ಗೆ ಅನುದಾನ ಕೊಟ್ಟಿಲ್ಲ.
ಈಗ ಕಾಂಗ್ರೆಸ್ ಪಂಚ ಗ್ಯಾರಂಟಿ ಕೊಡ್ತಾ ಇದೆಯಲ್ಲ, ಆ ಪಂಚ ಗ್ಯಾರಂಟಿಲಿಂದ ನಿಮ್ಗೇನ್ ಸಮಸ್ಯೆ ಆಗ್ತಾ ಇದೆ?
ಇಲ್ಲ, ನಮಗೇನು ಸಮಸ್ಯೆ ಅಂತಂತಂದರೆ ನಮ್ಗೆ ಅನುದಾನ ಬರ್ತಾ ಇಲ್ಲ ಅನ್ನೋಂಥದ್ದು ನಮಗದ. ಯಾಕಂದರೆ ಈಗ ಅನುದಾನ ಅವರಿಗೆ ಗ್ಯಾರಂಟಿಗಳು ಕೊಟ್ಟಿರೋದ್ರಿಂದ ನೇರವಾಗಿ ಜನರ ಒಂದು ಇದಕ್ಕೆ ತಲುಪ್ತದ. ಆದರೆ ನಾವು ಹೋದಂಥ ಸಂದರ್ಭದಲ್ಲಿ ಜನ ನಮ್ಮನ್ನು ಕೇಳ್ತಿರ್ತಾರೆ, ಕೆಲವೊಂದು ಮೂಲಭೂತ ಸೌಕರ್ಯಗಳನ್ನು ಕೇಳ್ತಿರ್ತಾರೆ. ಶಾಲೆಗಳಿರ್ಬೋದು, ರಸ್ತೆಗಳಿರ್ಬೋದು, ಚರಂಡಿ ಇರ್ಬೋದು, ಕುಡಿಯೋ ನೀರಿಂದಿರ್ಬೋದು. ಯಾಕಂದರೆ ಕಲ್ಯಾಣ ಕರ್ನಾಟಕ ಅನುದಾನದಲ್ಲಿ ಕೆಲವೊಂದು ನಿಯಮಗಳದಾವ, ಅದನ್ನಷ್ಟೇ ತಗೋಬೇಕಂತ ಅದ. ಜನ ಕೇಳಿದ್ಕೆ ನಾವು ಅನು ಕಾಮಗಾರಿಗಳು ತಗೊಳಕ್ ಆಗ್ತಾ ಇಲ್ಲ ಅಂದಾಗ ನಮಗೂ ಬೇಸರ ಆಗ್ತದೆ. ಯಾಕಂದ್ರೆ ನನಗಷ್ಟೇ ಅಲ್ಲ, ಇಡೀ ರಾಜ್ಯಾದ್ಯಂತ ಎಲ್ಲ ಎಮ್ ಎಲ್ ಎಗಳು Congress, B J P, J D S ಎಲ್ಲರೂ ಅಸಮಾಧಾನ ಅಸಮಾಧಾನದಲ್ಲಿ ಅದಾರ.
ಅಲ್ಲ ಮ್ಯಾಮ್.
Audio Jungle.